ಈಗ ಸ್ಪಷ್ಟವಾಗಿ ಹೇಳುವಂಥದ್ದಿಲ್ಲ, ಯಾಕಂದ್ರೆ ನಾಳೆ ನಮ್ಮದು ಸಭೆ ಇದೆ, ರಾಜ್ಯಾಧ್ಯಕ್ಷರ ಸಭೆ ಅಂತ ತೆಗೆದುಕೊಳ್ತಾರೆ. ಆ ಸಭೆಯ ನಂತರ ನಮ್ಮ 28 ಲೋಕಸಭಾ ಕ್ಷೇತ್ರಗಳ ಬಗ್ಗೆ ವರದಿಯನ್ನು ಕೂಡ ನಾವಲ್ಲಿ ಕೇಳುವಂಥದ್ದು ಆಗ್ತಾ ಇದೆ. ತದನಂತರದ ಮುಂದುವರೆದ ಭಾಗವಾಗಿ ರಾಜ್ಯಾಧ್ಯಕ್ಷರು ಅದರ ತೀರ್ಮಾನವನ್ನು ಅವ್ರು ತೆಗೆದುಕೊಂಡ.
ಅಲ್ಲ ಸರ್, ಈ ಲೋಕಸಭಾ ಚುನಾವಣೆಯಲ್ಲಿ ಅವರು ಮೈತ್ರಿಯಿಂದ ನಿಮಗೆ ತೊಂದರೆ ಆಯ್ತಾ?
ನೋಡಿ, ಆ ಥರ ಏನಿಲ್ಲ. ಇವತ್ತು ಮೈತ್ರಿ ಅಂತ ಒಂದ್ಸಲ ಮಾಡ್ಕೊಂಡ್ಮೇಲೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಚುನಾವಣೆ ಎದುರಿಸಿದ್ದೇವೆ. ಲೋಕಸಭಾ ಚುನಾವಣೆ 28 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜನತಾದಳ ಮೈತ್ರಿ ನೇತೃತ್ವದಲ್ಲಿ ಚುನಾವಣೆ ಆಗಿದೆ. ಚುನಾವಣೆಯಲ್ಲಿ ಯಾವುದೇ ರೀತಿಯಾದಂಥ ನೆಗೆಟಿವ್ ಅನ್ನುವಂಥದ್ದು ಯಾವುದಿಲ್ಲ, ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಕೆಲಸವನ್ನು ಮಾಡುವಂಥದ್ದು ಆಗಿದೆ.
ಸರ್, ಪ್ರಜ್ವಲ್ ರೇವಣ್ಣ ಕೇಸ್ನೊಳಗೆ ಈ ಮಹಿಳಾ ಆಯೋಗದ ದೂರು ನೀಡಿದಂತ, ಮಹಿಳೆ ದೂರು ನೀಡಿದಂತ ಮಹಿಳಾ
ಕೇಂದ್ರ ಮಹಿಳಾ ಆಯೋಗ
ನೋಡಿ, ನಾವು ಅದರಲ್ಲಿ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ, ಯಾರು ಈ ರೀತಿಯಾದಂಥ ಸಮಸ್ಯೆಗಳನ್ನು ಮಾಡಿದಾರೋ ಅವ್ರನ್ನ ಯಾರನ್ನೂ ಕೂಡ ಹಾಗೆ ಬಿಡುವಂಥದ್ದಿಲ್ಲ, ಅವ್ರಿಗೆ ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು ಅನ್ನೋಂಥದ್ದನ್ನ ನಮ್ಮದು ಆಗ್ರಹ ಇದೆ, ಅದರಲ್ಲಿ ಎರಡನೇ ಮಾತಿಲ್ಲ.
ಆಯೋಗಕ್ಕೆ
ಆದರೆ ಇವತ್ತು ಪ್ರಜ್ವಲ್ ರೇವಣ್ಣನ ಜೊತೆ ಜೊತೆಗೆ ಇವತ್ತೇನು ಸಮಸ್ಯೆಗಳನ್ನ ಸಿಡಿಯನ್ನ ಮತ್ತು ಪೆನ್ಡ್ರೈವ್ಗಳನ್ನು ಹುಟ್ಟಾಕುವಂಥ ಏನು ಕೆಲಸ ಆಗಿದೆ, ಇದ್ರ ಹಿಂದಿರ್ತಕ್ಕಂಥ ಶಕ್ತಿಗಳು ಯಾವ ಅನ್ನೋಂಥ ಅದು ಕೂಡ ಬಹಿರಂಗ ಆಗ್ಬೇಕು. ಇವತ್ತು ಒಂದ್ ಕಡೆ ನೀವು ಪ್ರಜ್ವಲ್ ರೇವಣ್ಣ ಅವರನ್ನ ಅವ್ರ ಬಗ್ಗೆ ಮಾತಾಡಿದ್ದೀರಿ, ಅದ್ರ ಬಗ್ಗೆ ಶಿಕ್ಷೆ ಆಗಬೇಕು, ತನಿಖೆ ಆಗಬೇಕು, ನಮ್ ಸೆಕೆಂಡ್ ಒಪಿನಿಯನ್ ಇಲ್ಲ. ಆದ್ರೆ ಅದರಲ್ಲಿ ಇರ್ತಕ್ಕಂಥ ಅನೇಕ ಅಮಾಯಕರ ಬಗ್ಗೆನೂ ಕೂಡ ಇವತ್ತು ಎಳೆ ಎಳೆಯಾಗಿ ನೀವು ಹೊರಗೆ ತೆಗೆಯುವಂತ ಮಾಡಿಲ್ಲ, ಅದ್ರ ಬಗ್ಗೆನೂ ಯಾರ್ಯಾರು ಮಾಡ್ಯಾರ, ಇದ್ರ ಹಿನ್ನೆಲೆ ಗಾಯಕರು ಯಾರು, ಪ್ರೊಡ್ಯೂಸರ್ ಯಾರು, ಡೈರೆಕ್ಟರ್ ಯಾರು ಅನ್ನತಕ್ಕಂಥದ್ದು ಕೂಡ ರಾಜ್ಯದ ಜನತೆ ಮುಂದೆ ಬರಬೇಕು. ಹೀಗಾಗಿ ನಾವು ಕೂಡ ಆಗ್ರಹ ಮಾಡ್ತೀವಿ, ರಾಜ್ಯ ಸರ್ಕಾರ ಈ ತನಿಖೆಯನ್ನ ಸರಿಯಾಗಿ ಆಗಂಗಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ ಕಾಣ್ತಾ ಇದೆ. ಹೀಗಾಗಿ ಸಿಬಿಐಗೆ ತನಿಖೆ ಕೊಟ್ರೆ ಇದ್ರ ಹಿಂದಿರ್ತಕ್ಕಂಥ ಎಲ್ಲಾ ಶಕ್ತಿಗಳು ಇದ್ರ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇದೆ.
ಸರ್, ಒಂದು ಕೇಂದ್ರ ಮಹಿಳಾ ಆಯೋಗಕ್ಕೆ ಯಾರು ಇನ್ನೂ ಸಂತ್ರಸ್ತರು ಯಾರು ದೂರು
ಅಲ್ಲ, ಎಲ್ಲೋ ಒಂದ್ ಕಡೆ ಆರೋಪಿನ ಬಚಾವ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದಾರೆ ಅನ್ನೋದು ಕಾಣ್ತಾ ಇಲ್ವಾ?
ದೂರು ಕೊಟ್ಟಿಲ್ಲ, ದೂರು ಕೊಡದೇ ಇರುವಂತ ನಿಟ್ಟಿನಲ್ಲಿ ಒತ್ತಡ ಹಾಕ್ತಾ ಇದ್ದಾರೆ.
ಕೊಟ್ಟಿಲ್ಲ ಅನ್ನೋ ಒಂದು ಮಾಹಿತಿ ಒತ್ತಡ ಹಾಕ್ಬೋದು.
ನೋಡಿ, ಅದನ್ನ ನಾ ಹೇಳಿದಲ್ಲ, ಇಲಾಖೆಯವರು ಅದ್ರ ಬಗ್ಗೆ ತನಿಖೆ ಮಾಡಬೇಕು. ಈಗ ನೀವು ಸಿಡಿಯನ್ನ ಪೆನ್ಡ್ರೈವ್ ಯಾರು ಬಿಡುಗಡೆ ಮಾಡ್ಸ್ಯಾರ, ಇದು ಹೊರಗಡೆ ತೊಗೊಂಬಂದು ಹಾಕ್ಯಾರಲ್ಲ, ಅವ್ರವ್ರ ಕಡೆಯಿಂದ ಕೊಡ್ಸುವಂಥದ್ದು ಮಾಡ್ಲಿಕ್ಕಾದ್ರೆ ನಿಮ್ಗೆ ಅವ್ರ ಬಗ್ಗೆ ಅಷ್ಟು ಕರುಣೆ ಇತ್ತು ಅಂತಂದ್ರೆ ಅವ್ರು ಕೊಡುವಂಥದ್ದು ಮಾಡಿಸ್ಲಿ. ಅದನ್ನ ಯಾರ್ಯಾರು ಸಂತ್ರಸ್ತರು ಅದ್ರ ಬಗ್ಗೆ ನಮಗೆ ಇದನ್ನೇ ಇಲ್ಲ. ತಪ್ಪು ಯಾರು ಮಾಡ್ಯಾರ ಅವ್ರು ಶಿಕ್ಷೆ ಆಗ್ಬೇಕನ್ನೋದ್ರೆ ಸೆಕೆಂಡ್ ಒಪಿನಿಯನ್ ನಮ್ದಿಲ್ಲ, ಸ್ಪಷ್ಟ ಐತಿ. ಹೀಗಾಗಿ ತನಿಖೆ ಸರಿಯಾಗಿ ದಿಕ್ಕಿನಲ್ಲಿ ಸಾಗ್ತಾ ಇಲ್ಲ ಅನ್ನೋಂಥದ್ದು ಬಹಳಷ್ಟು ಕಡೆ ಕಂಪ್ಲೇಂಟ್ ಬರ್ತಾ ಇದೆ. ಈ ಸಿಬಿಐಗೆ ಕೊಟ್ಟರೆ ಅದು ಸರಿಯಾದ ರೀತಿಯಾದಂಥ ತನಿಖೆ ಎಲ್ಲವೂ ಕೂಡ ಮುಂದೆ ಬರುತ್ತೆ.
ಸರ್, bjp ಅವರು ಸಹ ಪರೋಕ್ಷವಾಗಿ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಸಾಕ್ತಾ ಇದಾರಲ್ಲ ಅಂತ.
ನೋಡಿ, ಭಾರತೀಯ ಜನತಾ ಪಾರ್ಟಿ ನಮ್ಮ ಸನ್ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಹುಬ್ಬಳ್ಳಿಯಲ್ಲಿ ಬಂದಂತ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾರೇ ತಪ್ಪಿತಸ್ಥರಾಗ್ಲಿ ಅವರಿಗೆ ಕಠಿಣ ಕ್ರಮ ಆಗ್ಬೇಕನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೀಗಾಗಿ ಅದರಲ್ಲಿ ಸೆಕೆಂಡ್ ಒಪಿನಿಯನ್ ಅನ್ನುವಂಥದ್ದು ನಮ್ದು ಯಾವುದೂ ಇಲ್ಲ. ಯಾರನ್ನೂ ಕೂಡ ಅದರಲ್ಲಿ ಕ್ಷಮಿಸುವಂತ ಪ್ರಶ್ನೆನೇ ಉದ್ಭವಿಸುತ್ತೆ.